ನಮಸ್ಕಾರ ವೀಕ್ಷಕರೇ, ಇಡೀ ಭಾರತೀಯರೆಲ್ಲ ಖುಷಿ ಪಡುವಂಥ ಒಂದು ಸುದ್ದಿ ಬಂದಿದೆ. ಅದೇನಪ್ಪ ಅಂದರೆ, ಎರಡು ಸಾವಿರದ ನಲವತ್ತೇಳಕ್ಕೆ ಅಂದರೆ ನಮ್ಮ ಭಾರತ ಸ್ವತಂತ್ರ ಬಂದು ನೂರು ವರ್ಷಗಳಾದ ನಂತರ ಭಾರತ ಮಹೋನ್ನತ ಕನಸುಗಳನ್ನು ಇಟ್ಕೊಂಡಿದೆ. ಅಮೆರಿಕ ಒಂದು ದೊಡ್ಡ ಗಿಫ್ಟನ್ನು ಭಾರತೀಯರಿಗೆ ಕೊಡ್ತಿದೆ. ಅದು ಏನು ಅಂತ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅಮೆರಿಕ ನಮ್ಮ ಭಾರತೀಯರನ್ನು ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ನಮ್ಮ ಭಾರತೀಯರನ್ನು ಒಬ್ಬರನ್ನ ಕಳಿಸ್ಕೊಡ್ತಿದೆ. ಅಂತಾರಾಷ್ಟ್ರೀಯ space station, international space station ಏನಿದೆಯೋ ಇದು ಭೂಮಿಯಿಂದ ಸರಿಸುಮಾರು ನಾನ್ನೂರು ಕಿಲೋಮೀಟರ್, ಅಂದರೆ ಭೂಮಿಯ ಗುರುತ್ವಾಕರ್ಷಣವನ್ನು ಬಿಟ್ಟು ನಾನ್ನೂರು ಕಿಲೋಮೀಟರ್ ಅಲ್ಲಿ ಇದನ್ನು ಪ್ಲೇಸ್ ಮಾಡಿರ್ತಾರೆ. ಇದಕ್ಕೆ ಹಲವಾರು ದೇಶದವರು ಈಗಾಗಲೇ ಹೋಗಿ ಬಂದಿದ್ದಾರೆ. ಇದನ್ನು ಎಲ್ಲ ದೇಶಗಳು ಸೇರಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಮಾಡಿದ್ರು. ಆದರೆ ನಮ್ಮ ಭಾರತೀಯರು ಅಲ್ಲಿಗೆ ಹೋಗೋದಕ್ಕೆ ಆಗಿರಲಿಲ್ಲ. ಯಾಕಂದರೆ ಅವಾಗ ನಮ್ಮ ಭಾರತಕ್ಕೆ, ಅಂದರೆ ನೈಂಟೀಸಲ್ಲಿ ನೋಡ್ಕೊಳ್ಳೋದಾದರೆ ನಮ್ಮ ಭಾರತಕ್ಕೆ ಸಪೋರ್ಟ್ ಮಾಡೋರ್ಗಿಂತ ವಿರೋಧನೇ ಜಾಸ್ತಿ ಇತ್ತು. ಅದರಲ್ಲೂ ಕೂಡ ಮುಖ್ಯವಾಗಿ ಅಮೆರಿಕ. ಆಗಿನ ಸಮಯದಲ್ಲಿ ನಾವು ಜಿ ಎಸ್ ಎಲ್ ವಿ ರಾಕೆಟ್ಗಳನ್ನು ಮಾಡ್ತಿದ್ವಿ. ಅಂದರೆ ನಮ್ಮದು ಒಂದು ರಾಕೆಟ್ ಇದ್ದು ಮುಂದಿನ ದಿನಗಳಲ್ಲಿ ನಾವು ಕೂಡ ಸ್ಯಾಟಲೈಟ್ಗಳನ್ನು ಈಸಿಯಾಗಿ ಲಾಂಚ್ ಮಾಡ್ಬೋದು. ಆ ರೀತಿ ಹೊಸ ಹೊಸ ಟೆಕ್ನಾಲಜಿಯನ್ನು ನಮ್ಮ ಇಸ್ರೋ ಅವರು ಕಂಡುಹಿಡಿತಿದ್ರು. ಅದಕ್ಕೆ ರಷ್ಯಾ ಅವರ ಸಪೋರ್ಟ್ ಕೂಡ ಭಾರತಕ್ಕೆ ಇತ್ತು. ಆದರೆ ಅಮೆರಿಕ ಎಷ್ಟು ಒತ್ತಡವ ಹಾಕಿತ್ತು ಅಂದರೆ ರಷ್ಯಾ ಮೇಲೆ ಮತ್ತು ಬೇರೆ ದೇಶಗಳ ಮೇಲೆ. ಯಾಕಂದರೆ ಭಾರತ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗಳಾಗಿ ಇರ್ಬೋದು ಅಥವಾ ಹೊಸ ಹೊಸ ಟೆಕ್ನಾಲಜಿಯ ಸ್ಯಾಟಲೈಟ್ಗಳಾಗಿರ್ಬೋದು ಅಥವಾ ರಾಕೆಟ್ಗಳಾಗಿರ್ಬೋದು ಬಿಲ್ಡ್ ಮಾಡಬಾರ್ದು ಅಂತ ಅಂದ್ಕೊಂಡಿತ್ತು. ಯಾಕಂದರೆ ಅವಾಗ ಅಮೆರಿಕಾಗೆ ಭಾರತಕ್ಕಿಂತ ಪಾಕಿಸ್ತಾನ ಬೇಕಿತ್ತು. ಆದರೆ ಈಗ ಅಮೆರಿಕಾಗೆ ಪಾಕಿಸ್ತಾನ್ಗಿಂತ ಭಾರತ ಬೇಕಾಗಿದೆ. ಈ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅನ್ನೋದ್ರಲ್ಲಿ ಸರಿಸುಮಾರು ಒಂದು ನೂರು ದಿನ ಅಥವಾ ಐವತ್ತು ದಿನ ಅಥವಾ ನೂರೈವತ್ತು ದಿನ ಕೆಲವು ಜನಗಳು, ಅಂದರೆ ಒಂದು ಮೂರರಿಂದ ನಾಲ್ಕು ಜನಗಳು ಆಸ್ಟ್ರೋನಟ್ಸ್, ಅದು ತುಂಬ ವಿವಿಧ ದೇಶಗಳವರು ಹೋಗ್ತಾರೆ. ಮೇಯ್ನಾಗಿ ಹೈಯೆಸ್ಟ್ ನೋಡ್ಕೊಳ್ಳೋದಾದರೆ ಅಮೆರಿಕ ಅವರು ಹೋಗಿ ಬಂದಿದ್ದಾರೆ. ಇದುವರೆಗೂ ಕೂಡ ನೂರಕ್ಕೂ ಹೆಚ್ಚು ಆಸ್ಟ್ರೋನಟ್ಸ್ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದಾರೆ. ಅದಾದ ನಂತರ ರಷ್ಯಾ ಅವ್ರದ್ದು ಸೆಕೆಂಡ್ ಲಾರ್ಜೆಸ್ಟ್ ಅರವತ್ತು ಜನ. ಮತ್ತು ತುಂಬ ಬೇರೆ ಬೇರೆ ಚಿಕ್ಕ ಚಿಕ್ಕ ದೇಶಗಳವರು, ಯು ಎ ಇ ಆಗಿರ್ಬೋದು, ಟರ್ಕಿ ಆಗಿರ್ಬೋದು, ಬ್ರೆಜಿಲ್ ಆಗಿರ್ಬೋದು, ಕೆನಡಾ ಆಗಿರ್ಬೋದು, ಈ ಎಲ್ಲ ದೇಶದವರು ಕೂಡ ಹೋಗಿ ಬಂದಿದ್ದಾರೆ. ಆದರೆ ನಮ್ಮ ಭಾರತೀಯರು ಇದುವರೆಗೂ ಕೂಡ ಹೋಗೋದಕ್ಕಾಗಿರಲಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿದೆ, ಜಿಯೋಪೊಲಿಟಿಕಲಿ ಹಲವಾರು ಕಾರಣಗಳಿದೆ. ಆದರೆ ಈ ಬಾರಿ ನಮ್ಮ ಭಾರತೀಯರನ್ನು ಕೂಡ ಕರ್ಕೊಂಡು ಹೋಗ್ತಿದ್ದಾರೆ ಅಮೇರಿಕಾ ಅವರು. ಅಂದರೆ ಒಂದು ನಾಲ್ಕು ಜನ ಹೋಗ್ಬೋದು, ಅದರಲ್ಲಿ ನಮ್ಮ ಭಾರತೀಯರು ಕೂಡ ಒಬ್ಬರು ಇರ್ತಾರೆ ಅಂತ ತಿಳಿದು ಬರ್ತಿದೆ. ಇದರಿಂದ ನಮ್ಮ ಭಾರತಕ್ಕೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂದರೆ, ಎರಡು ಸಾವಿರದ ನಲವತ್ತೇಳಕ್ಕೆ ಇವಾಗ ಹೆಂಗೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಇದೆಯೋ ಅದೇ ರೀತಿ ಭಾರತೀಯ ಅಂತರಿಕ್ಷ ಸ್ಪೇಸ್ ಸ್ಟೇಷನ್ ಅಂತ ಒಂದು ಮಾಡ್ತಿದ್ದಾರೆ. ಅಂದರೆ ಇವಾಗ ಈ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಬಂದುಬಿಟ್ಟು ಇಡೀ ವಿಶ್ವದ ಎಲ್ಲ ದೇಶಗಳು ಅದನ್ನು ಕಂಟ್ರೋಲ್ ಮಾಡ್ತಿದೆ. ಮತ್ತು ಅದಕ್ಕೆ ಹೋಗಿ ಬರ್ಬೇಕಂದ್ರೂ ಕೂಡ ವಿಶ್ವದ ಎಲ್ಲ ದೇಶಗಳು ಪರ್ಮಿಷನ್ ಅನ್ನೋದು ಬೇಕು. ಆದರೆ ಈ ಬಾರಿ ನಾವು ಬಿಲ್ಡ್ ಮಾಡ್ತಿರುವಂಥದ್ದು ಇದು ಯಾವಾಗ ಕಂಪ್ಲೀಟ್ ಆಗ್ಬೋದು ಅಂದರೆ ಎರಡು ಸಾವಿರದ ನಲವತ್ತೇಳಕ್ಕೆ ಇಸ್ರೋ ಅವರು ಪ್ಲ್ಯಾನನ್ನು ಇಟ್ಕೊಂಡಿದ್ದಾರೆ. ಬಟ್ ಆದಷ್ಟು ಬೇಗ ಅದಕ್ಕಿಂತ ಮೊದಲೇ ಕಂಪ್ಲೀಟ್ ಆಗ್ಬೋದು ಅಂತ ತಿಳಿದು ಬರ್ತಿದೆ. ಅಷ್ಟರೊಳಗೆ ಚಂದ್ರಯಾನ್ ಫೋರ್ ಇರ್ಬೋದು, ಚಂದ್ರಯಾನ್ ಫೈವ್ ಇರ್ಬೋದು, ಚಂದ್ರಯಾನ್ ಸಿಕ್ಸ್ ಇರ್ಬೋದು. ಅಷ್ಟೇ ಅಲ್ಲದೆ ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ಅನ್ನು ಕೂಡ ಬಿಲ್ಡ್ ಮಾಡ್ತಿದ್ದಾರೆ. ಇದು ಅಮೆರಿಕ ಮತ್ತೆ ನಮ್ಮ ಭಾರತ ಅವರು ಸೇರಿ ಮಾಡ್ತಿರುವಂಥದ್ದು. ಇದರ ಸ್ಪೆಷಾಲಿಟಿ ಏನಂದ್ರೆ, ಇದಕ್ಕೆ ಖರ್ಚಾಗೋ ಇರುವ ಅಮೌಂಟ್ ನೋಡ್ಕೊಳ್ಳೋದಾದ್ರೆ ಒಂದು ಪಾಯಿಂಟ್ ಐದು ಬಿಲಿಯನ್ ಖರ್ಚಾಗ್ತಿದೆ. ಆದರೆ ಒಂದು ಪಾಯಿಂಟ್ ಐದು ಬಿಲಿಯನ್ ಅಲ್ಲಿ ಸರಿಸುಮಾರು ಒಂದು ಶೇಕಡ ತೊಂಬತ್ತರಷ್ಟು ಅಮೌಂಟ್ ಅನ್ನ ನಾಸಾ ಅವರು ಹಾಕೊಂಡಿದ್ದಾರೆ. ನಮ್ಮ ಭಾರತದವರು ನೋಡ್ಕೊಳೋದಾದ್ರೆ, ಅಂದ್ರೆ ನಮ್ಮ ಭಾರತದ ಇಸ್ರೋ ಅವರು ಹತ್ತು ಪರ್ಸೆಂಟ್ ಅಮೌಂಟ್ ಅನ್ನ ಹಾಕೊಂಡಿದ್ದಾರೆ. ಬಟ್ ಈ ಸ್ಯಾಟಲೈಟ್ ಅನ್ನ ಯಾರು ಲಾಂಚ್ ಮಾಡ್ತಾರೆ ಅಂದ್ರೆ ನಮ್ಮ ಭಾರತೀಯರು. ಯಾಕಂದ್ರೆ ಸ್ಯಾಟಲೈಟ್ಗಳನ್ನ ಲಾಂಚ್ ಮಾಡೋದ್ರಲ್ಲಿ ತುಂಬಾ ಚೀಪ್ ಅಂಡ್ ಬೆಸ್ಟ್ ಲಾಂಚ್ ಮಾಡೋದು ಅಂದ್ರೆ ಅದು ನಮ್ಮ ಭಾರತದ ಇಸ್ರೋ. ಸೊ ಈಗ ಸದ್ಯಕ್ಕೆ ಈ ಇಯರ್ ಎಂಡಿಗೆ ಈ ಸ್ಯಾಟಲೈಟ್ ಅನ್ನು ಕೂಡ ನಮ್ಮ ಭಾರತದವರೇ ಲಾಂಚ್ ಮಾಡ್ತಿದ್ದಾರೆ. ಅದಾದ ನಂತರ ನಮ್ಮ ಭಾರತೀಯರನ್ನು ಕೂಡ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇದು ಒಂದು ಅಂದ್ರೆ ಒಂದೊಂದು ಬ್ಯಾಚ್ ಅಂತ ಹೇಳೋದಾದ್ರೆ ಇದು ಎರಡ್ ಸಾವಿರ ಇಸ್ವಿಯಲ್ಲಿ ಫಸ್ಟ್ ಬ್ಯಾಚ್ ಹೋಗಿರುತ್ತೆ. ಅದರಲ್ಲಿ ಎಲ್ಲರೂ ಕೂಡ ಅಮೆರಿಕದವರೇ ಇರ್ತಾರೆ. ಅದಾದ ನಂತರ ಇದುವರೆಗೂ ಹಲವಾರು ಬ್ಯಾಚ್ಗಳು ಹೋಗಿ ಬಂದಿದೆ. ಈಗ ನಾವು ಹೋಗ್ತಿರುವಂಥದ್ದು ಎಪ್ಪತ್ತೊಂದನೇ ಬ್ಯಾಚು. ನೋಡಿ, ಲೆಕ್ಕ ಹಾಕೊಳ್ಳಿ, ಎರಡ್ ಸಾವಿರದಲ್ಲಿ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ ನಿರ್ಮಾಣ ಆಗಿದ್ರು ಕೂಡ ನಮ್ಮ ಭಾರತೀಯರು ಯಾರೂ ಕೂಡ ಹೋಗೋದಕ್ಕೆ ಆಗಿರಲಿಲ್ಲ. ಸರಿಸುಮಾರು ಇಪ್ಪತ್ನಾಲ್ಕು ವರ್ಷಗಳಾದ ನಂತರ ನಮ್ಮ ಭಾರತೀಯರು, ಅದರಲ್ಲೂ ಕೂಡ ಅಮೆರಿಕ ಅವರ ಹೆಲ್ಪ್ನಿಂದ ಇವತ್ತು ನಮ್ಮ ಭಾರತೀಯ ಆಸ್ಟ್ರೋನೈಟ್ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಬರ್ತಿದ್ದಾರೆ. ಮತ್ತೆ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಮುಂದಿನ ದಿನಗಳಲ್ಲಿ ಚಂದ್ರನ ಮೇಲೆ ಕೂಡ ಅಮೆರಿಕದ ಪಾರ್ಟ್ನರ್ಶಿಪ್ ಜೊತೆ ಭಾರತೀಯರನ್ನ ಕಳಿಸ್ಕೊಡುವಂತ ಚಾನ್ಸಸ್ ಜಾಸ್ತಿ ಇದೆ. ಅಮೆರಿಕವರನ್ನ ಪಕ್ಕಕ್ಕಿಟ್ರೆ ನಮ್ಮ ಭಾರತದವರು ಕೂಡ ಹಲವಾರು ದೇಶಗಳ ಜೊತೆ ಕೊಲಾಬ್ರೇಷನ್ ಆಗಿ ಚಂದ್ರನ ಮೇಲೆ ಮನುಷ್ಯರನ್ನ ಇಳಿಸುವಂತಹ ಪ್ರಾಜೆಕ್ಟ್ಗಳನ್ನ ಇಸ್ರೋ ಅವರು ಕೈಗೆತ್ಕೊಳ್ತಿದ್ದಾರೆ. ಮತ್ತೆ ಅಂತಾರಾಷ್ಟ್ರೀಯ ಭಾರತೀಯ ಸ್ಪೇಸ್ ಸ್ಟೇಷನ್ ಏನಿದೆಯೋ ಅದು ನಮ್ಮ ದೇಶದಾಗಿರುತ್ತೆ. ಸೊ ನಾವು ಎಷ್ಟು ದಿನ ಬೇಕಾದರೂ ಹೋಗಿ ಬರ್ಬೋದು ಅಲ್ಲಿ. ಸಹಜವಾಗಿ ಆಸ್ಟ್ರೋನಟ್ಸ್ ಏನಾದರೂ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿ ಗ್ರಾವಿಟಿ ಇರೋದಿಲ್ಲ. ಸೊ ಸ್ಪೇಸಲ್ಲಿ ಮನುಷ್ಯ ಯಾವ ರೀತಿ ರಿಯಾಕ್ಟ್ ಆಗ್ಬೋದು, ಅಲ್ಲಿ ಬಾಳೋದಕ್ಕಾಗುತ್ತಾ, ಅಲ್ಲಿ ಊಟ ಗೀಟ ಏನೂ ಇರೋದಿಲ್ಲ. ಅವ್ರಿಗೆಲ್ಲ ಒಂದು ಟ್ಯಾಬ್ಲೆಟ್ ಆಗಿರ್ಬೋದು ಅಥವಾ ಬೇರೆ ರೀತಿ ನೀರು ಅನ್ನೋದನ್ನ ಕೊಟ್ಟು ಸರಿಸುಮಾರು ನೂರು ದಿನ ನೂರ ನಲ್ವತ್ತು ದಿನ ಯಾವ ರೀತಿ ಬದುಕ್ತಾರೆ ಅಂತ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನಲ್ಲಿ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ತಾರೆ. ಸೊ ಅದೇ ರೀತಿಯಾದ ಸ್ಪೇಸ್ ಸ್ಟೇಷನ್ಗಳನ್ನು ಈಗ ಎಲ್ಲ ದೇಶಗಳು ಕೂಡ ಬಿಲ್ಡ್ ಮಾಡೋದಕ್ಕೆ ನೋಡ್ತಿದೆ. ಆ ಎಲ್ಲ ದೇಶಗಳ ನಡುವೆ ನಮ್ಮ ಭಾರತ ಕೂಡ ಅದನ್ನು ಸಾಧನೆ ಮಾಡೋದಕ್ಕೆ ಮುಂದಾಗ್ತಿದೆ. ಸೊ ಆ ಸಾಧನೆಗೆ ಈ ಅಮೆರಿಕ ಅವ್ರು ಏನು ಕರ್ಕೊಂಡು ಹೋಗ್ತಿದ್ರು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ, ಅದು ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಾವು ಎಷ್ಟೇ ಥಿಯರಿಟಿಕಲ್ ಆಗಿ ನೋಡೋದಕ್ಕಿಂತ ಅಲ್ಲಿ ಹೋಗಿ ಪ್ರಾಕ್ಟಿಕಲ್ ಆಗಿ ನೋಡಿ ಸಿಗುವಂಥ ಅನುಭವ ಬೇರೆ. ಸೊ ಅಲ್ಲಿಗೆ ಹೋಗಿ ಬಂದಮೇಲೆ ನಮಗೆ ಮತ್ತಷ್ಟು ಐಡಿಯಾಗಳು ಸಿಗುತ್ತೆ, ನಮ್ಮ ಭಾರತೀಯ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅನ್ನ ಯಾವ ರೀತಿ ಬಿಲ್ಡ್ ಮಾಡ್ಬೋದು ಅಂತ. ಏನೇ ಆಗಲಿ ಅಮೆರಿಕ ಅವರು ನಮ್ಮ ಭಾರತದ ಜೊತೆ ಸೇರಿ ಹಲವಾರು ಸ್ಪೇಸ್ ರಿಸರ್ಚ್ಗಳನ್ನ ಶುರು ಮಾಡಿದ್ದಾರೆ. ನಮ್ಮ ಭಾರತೀಯರನ್ನ ಇಂಟರ್ನ್ಯಾಷನಲ್ ಸ್ಪೇಸ್ ರಿಸರ್ಚ್ ಸೆಂಟರ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.